ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಅರಸೀಕೆರೆ ನಗರಸಭಾ ಕಾರ್ಯಾಲಯದ ಆವರಣದಲ್ಲಿ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರಾದ ಶ್ರೀ ಕೆಎಂ ಶಿವಲಿಂಗೇಗೌಡರಿಂದ ನಗರಸಭಾ ಮಹಿಳಾ ಪೌರ ಕಾರ್ಮಿಕರಿಗೆ ಬಾಗಿನ ಹಾಗೂ ಪುರುಷ ಪೌರ ಕಾರ್ಮಿಕರಿಗೆ ಮತ್ತು ನೀರು ಸರಬರಾಜು ವಿಭಾಗದ ನೌಕರರಿಗೆ ಉಡುಗೊರೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಎ ಸಮೀಉಲ್ಲಾ, ಉಪಾಧ್ಯಕ್ಷರಾದ ಮನೋಹರ್, ನಗರಸಭೆ ಆಯುಕ್ತರು ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಕೆಲಸದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಏನು ಬಂದಿದ್ರು, ಆವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟು ನಡೆಯೋಕ್ಕೋಸ್ಕರ ನಿಮ್ಮೆಲ್ಲ ಬಹಳ ಶ್ರಮ ಇದೆ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಅದಕ್ಕೊಂದು ಮೂಲತಃ ಇವತ್ತು ಎಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕಾಗುತ್ತೆ. ಯಾರೇ ಜನಕ್ಕೆ ಸಾರ್ವಜನಿಕ ತೊಂದರೆ ಆಗ್ದಲೆ ಅಷ್ಟು ಜನದ ಊಟದ ವ್ಯವಸ್ಥೆ ಸ್ವಚ್ಛತೆ ಆಗಲಿ, ಇವತ್ತು ಆ ಸ್ಟೇಡಿಯಂ ಸ್ವಚ್ಛತೆ ಆಗಲಿ, ಯಾಕಂದರೆ ಎಲ್ಲ ವಿಚಾರದಲ್ಲಿ ನೀವು ಮುಂತಾರ್ಜಿ ಹೊರಿಸ್ಕೊಂಡು ನೀವೆಲ್ಲ ಎಷ್ಟು ಕಾಳಜಿ, ನಮ್ಮ ಕಾರ್ಯಕ್ರಮ ಇದೆ, ನಮ್ಮೂರು ಒಳ್ಳೆಯ ಹೆಸರು ಬರಬೇಕು, ಯಾಕಂದರೆ ನಿಮ್ಮೆಲ್ಲ ಕೊಡುಗೆ ಇದೆ. ಅದಕ್ಕೆ ನಾವೇ ಯಾವುದೇ ಥರದ ನಾವು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಅದ್ರ ಜೊತೆ ಜೊತೆನೆ ನಿಮ್ಮ ಒಂದು ಬೇಡಿಕೆ, ನಿಮ್ಮ ಬೇಡಿಕೆ ನಾನು ನಿಮ್ಮ ಶಾಸಕರ ಮುಂದೆ ನಾನು ಇಡ್ತಾ ಇದ್ದೀನಿ. ನಿಮ್ಮ ಜೊತೆ ಟೈಪ್ ಮಾಡಿಸಿದ್ರನಪ್ಪ ಅದು ದಿನೇಶು ಅಣ್ಣ, ಇವ್ರಿಗೆ ಆಸ್ತಿ ಇವ್ರಿಗೆ ನಿವೇಶನಗಳ ಬಗ್ಗೆ ಇಲ್ಲಿ ತಾಟಿಕೆರೆ ರಸ್ತೆಯಲ್ಲಿ ಸರ್ವೆ ನಂಬರ್ 352ರಲ್ಲಿ 2 ಎಕರೆ ಹಿಂದೆ ಬಂಡೆ ಆಗಿತ್ತು ಅಂತೇಳಿ ಈಗ ಮತ್ತೆ ಇನ್ನೊಂದು 2 ಎಕರೆ ತಮ್ಮ ಒಂದು ಇದರಿಂದ ಮಂಜೂರು ಮಾಡಿಸಿದ್ರು. ಆದರೆ ಆ ಮಂಜೂರಾತಿ ಆದ್ಮೇಲೆ ಅಲ್ಲಿ ಒಂದು ಆ ಒಂದು ಸರ್ವೆ ನಂಬರಲ್ಲಿ ಈ ಜಮೀನಲ್ಲಿ ಒಂದು ಕಟ್ಟೆ ಬಂತು. ಆ ಕಟ್ಟೆ ಬಂದ್ರಿಂದ ಬಫರ್ ಝೋನ್ ಜಾಸ್ತಿ ಹೋಗಿ ಅಲ್ಲಿ ಜಾಸ್ತಿ ನಿವೇಶನ, ಬರೀ ಕೇವಲ 20 ನಿವೇಶನಗಳು ಮಾತ್ರ ಲಭ್ಯ ಇದೆ ಅಂತ ಹೇಳಿ ನಗರ ಯೋಜನೆಯವರು ಪ್ಲಾನ್ ಮಾಡಿಕೊಟ್ಟಿದ್ದಾರೆ. ಅದಾಗಲ್ಲ. ಅದ್ರ ಜೊತೆ ಜೊತೆ ಪಕ್ಕದಲ್ಲಿ ಇನ್ನೊಂದು 2-3 ಎಕರೆ ಕೊಡಿ ಅಂದಿದ್ದಕ್ಕೆ ತಹಸೀಲ್ದಾರ್ ಅವರು ಕರ್ಕೊಂಡು ಹೋಗಿ ನಮ್ಮ ಪೌರ ಕಾರ್ಮಿಕರು ತೋರಿಸ್ಕೊಂಡ್ ಬಂದಾರೆ. ಆದರೆ ಪೌರ ಕಾರ್ಮಿಕರು ನಾವು ಅವ್ರು ಏನಂತಾರೆ, ಅದು ಸ್ವಲ್ಪ ಬಹಳ ಗುಡ್ಡ ಇದು ಆಯಿತು. ಆದ್ರಿಂದ ಶಾಸಕರಿಗೆ ನಾವು ಮನವಿ ಮಾಡ್ಕೊಳ್ತೀವಿ, ಇಲ್ಲಿ ಗೀಜಳ್ಳಿ ಡೌನಲ್ಲಿ ಏನು ಡೈರಿ ಇದೆ, ಆ ಡೈರಿ ಹಿಂಭಾಗ ಆ ಜಾಗ ಇದೆಯಲ್ಲ, ಅಲ್ಲೊಂದು ನಮಗೆ ಒಂದು ಅವಕಾಶ ಮಾಡಿಕೊಡಿ, ನಮ್ಗೆ ದೂರ ಆದ್ರೂ ಪರವಾಗಿಲ್ಲ, ಊರು ಬೆಳೀತಾ ಇದೆ, ನಾವು ಅಲ್ಲಿ ಹೋಗ್ತೀವಿ ಅನ್ನೋ ಒಂದು ಅವ್ರ ಭಾವನೆ. ಯಾಕಂದರೆ ಅವರೆಲ್ಲರೂ ಒಂದು ಹೇಳೋಕ್ಕಾಗಲ್ಲ ಅಂತ ಅವರೆಲ್ಲ ವಿಚಾರ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನೀವು ಸಾಧಕ ಬಾಧಕ ಯೋಚನೆ ಮಾಡಿ. ನಮಗೆ ಇಲ್ಲಿ ಕೊಟ್ಟು ನಾವು ಒಂದು 50 ಲಕ್ಷ 1 ಕೋಟಿ ಖರ್ಚು ಮಾಡಿ ಬೇಕಾದ್ರೆ ನಾವು ಈ ಕಾಚಿಯಲ್ಲಿ ಅದು ಲೆವೆಲ್ ಮಾಡಿಸ್ತೀವಿ ನಾವು ನಗರಸಭೆಯಿಂದ. ಇಲ್ಲ ಬೇಡ, ಅದೇ ಸೂಕ್ತ ಜಾಗ ಅನ್ನೋ ಒಂದು ಇದಿದ್ರೆ ನೀವೇನು ನಿರ್ಣಯ ತಗೊಳ್ತೀರೋ ಆ ನಿರ್ಣಯಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿ, ಮತ್ತು ಈ ಕಾರ್ಯಕ್ರಮಕ್ಕೆ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಇವತ್ತೇನು ನಮ್ಮ ಹತ್ರ ನಮ್ಮಿಂದ ಅರ್ಶಿನ ಕುಂಕುಮ ಇದು ಬಾಗಿಣ ಇದು ತಗೋಬೇಕು ಅನ್ನೋ ಒಂದು ಇದರಿಂದ ಬಂದಿದ್ದಾರೆ. ನಾವು ಅದಕ್ಕೆ ಅವರು ಚಿರಋಣಿ ಆಗಿದ್ದೀವಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಇಷ್ಟು ಇದಾಗಿ ನಮ್ಮ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಆರೋಗ್ಯ ಅಧಿಕಾರಿಗಳು, ರವಿಕುಮಾರ್ ಅವರೇ ಬರ್ರಿ ಬರ್ರಿ ಈ ಕಡೆ ಬರ್ರಿ. ಅವರೆಲ್ಲ ಅಚ್ಚುಕಟ್ಟಾಗಿ ನಮ್ಮ ಕಮಿಷನರ್ ಅವರು ಮಾಡಿದ್ದಾರೆ. ಇದೇ ಥರ ಈ ಕಾರ್ಯಕ್ರಮ ಮುಂದೆ ನಾವು ಅಧಿಕಾರ ಇರ್ತೀವಿ ಇರ್ತೀವಿ ಒಬ್ಬರೇ, ದಯಮಾಡಿ ಈ ಕಾರ್ಯಕ್ರಮ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಕರೆದಿ, ಅದ್ರ ಜೊತೆ ಜೊತೆ ಮಾಧ್ಯಮದವರು ಬಂದಿದ್ದಾರೆ. ಯಾಕಂದರೆ ಇಷ್ಟು ಸ್ವಚ್ಛ ಚಕ್ಕ ಸಣ್ಣ ಕಾರ್ಯಕ್ರಮಕ್ಕೆ ಇವತ್ತು ಇಷ್ಟು ಜನ ಮಾಧ್ಯಮದವರು ಬಂದಿದ್ದಾರೆ ಅಂದರೆ ಇವರ ಬೆಲೆ ಅಷ್ಟಲ್ಲೇ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ನಮ್ಮ ಇನ್ನೊಂದು ಆನಂದ್ ಪ್ರೆಸ್ ರಿಪೋರ್ಟ್ ಇಲ್ಲೇ ಇದ್ರು, ಕಾರ್ಯಕ್ರಮ ಬರಲ್ಲ ಬಟ್ ರಿಪೋರ್ಟ್ ಮಾಡ್ತಾರೆ ನಮ್ಮ ಅದರಲ್ಲಿ ಎರಡೇ ಇರ್ತಿಲ್ಲ. ಆದರೆ ಅವರೆಲ್ಲ ಬಂದಿಯಾರಂದ್ರೆ ಇವತ್ತು ನಮ್ಮ ಪೌರ ಕಾರ್ಮಿಕರ ಮೇಲೆ ಇಟ್ಟಂತ ಕಾಳಜಿ ಅಂತ ನಾನು ಹೇಳಿ ಅವ್ರಿಗೂ ವಂದಿಸ್ತಿ. ಈ ಕಾರ್ಯಕ್ರಮ ತಾವು ಅಲ್ಲಿ ಬಾರ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಸಮಯದ ಅಭಾವ ಇದೆ. ಆದ್ದರಿಂದ ದಯಮಾಡಿ ಇದೆಲ್ಲ
ಒಟ್ಟಾರೆ ಪೌರ ಕಾರ್ಮಿಕರು ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನೀವು ಬಾಗಣವನ್ನು ಕೊಡ್ತಕ್ಕಂಥದ್ದು ಸೋದರತ್ವದ ಬಾಂಧವ್ಯದ ಸಂಕೇತ. ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಈ ಬಾಗಣವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ MP ಅವರು ಏನೋ ವಾಟ್ಸಪ್ಪಲ್ಲಿ ಹಾಕಿದ್ರು, ನನಗೆ ಗೊತ್ತಿಲ್ಲ, ಈಗ ಗೊತ್ತಾಯ್ತು ನನಗೆ. ಗೊತ್ತಾದ ತಕ್ಷಣ ನನಗೆ ವಿಚಾರ ಗೊತ್ತಾಯಿತು. ಆದ್ದರಿಂದ ಬರೀ ಬಾಗಣ ಕೊಡೋಂಗಿಲ್ಲ, ನಮ್ಮ ಸಂಪ್ರದಾಯದಲ್ಲಿ ದುಡ್ಡು ಕೊಡಬೇಕು. ನಿಮಗೆ ಗೊತ್ತಿಲ್ಲ ಅದು ದುಡ್ಡಿಲ್ದಲೇ ಯಾರೂ ಸಹ ಬಾಗಣ ಕೊಟ್ಟು ಬರಲ್ಲ. ಆದ್ರಿಂದ ಆ ದುಡ್ಡನ್ನು 50,000 ರೂಪಾಯಿ ಹಣವನ್ನು ನಾನು ಕೊಡ್ತೇನೆ. ಅವ್ರು ಎಷ್ಟು ಜನ ಮಹಿಳೆಯರಿದ್ದಾರೆ ಅವ್ರಿಗೆಲ್ಲ ಈ ಅದು ಎಷ್ಟಾಗುತ್ತೋ ಒಟ್ಟಾರೆ ಎಲ್ಲರಿಗೂ 500 500 ರೂಪಾಯಿ ಕೊಡಿ. 500 500 ನಾನು 50,000 ಕೊಡ್ತೀನಿ. 500 500 ರೂಪಾಯಿನ ಅವ್ರಿಗೆ ಕೊಡಿ. ಅಲ್ಲ ಕೊಡಿಸಿರೋದು, ಆದರೆ 500 500 ರೂಪಾಯಿನೂ ಕೊಡಿ. ಯಾಕೆಂದ್ರೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಹೊಸ ಸಂಪ್ರದಾಯವನ್ನ ಹುಟ್ಟಾಕಿದೆ. ಪೌರ ಕಾರ್ಮಿಕರು ಅಂದ್ರೆ ಎಲ್ಲೋ ಒಂಥರ ಏನೋ ಅಸಡ್ಡಿಯಾಗಿ ನೋಡ್ತಾ ಇದ್ದಂಥ ಕಾಲ ಇತ್ತು. ಇವತ್ತು ನೀವು ಅದನ್ನ ಸೋದರ ಬಾಂಧವ್ಯದಲ್ಲಿ ತಂದು ಆ ನಮ್ಮ ಸನಾತನ ಧರ್ಮದ ಇತಿಹಾಸವನ್ನ, ಆ ಪರಂಪರೆಯನ್ನ ನೀವು ಮಾಡಿದ್ದೀರಿ. ಅದಕ್ಕೆ ಮಾಡಿ ಅದಾದ ಮೇಲೆ ಗಂಡಸರದು ಪುರುಷರದು ಯಾವತ್ತಿರುತ್ತೆ ಅದನ್ನು ಲೆಕ್ಕ ಹಾಕಿ ಅವ್ರ ಆಮೇಲೆ ಮನುಷ್ಯರು ಹೋದರು. ಅವ್ರದ್ದು ಒಂದು ದಿವಸ ಏನು ಸಂಪ್ರದಾಯ, ಬಟ್ಟೆ ಕೊಡ್ತೀರಿ, ಬಟ್ಟೆ ಕೊಡಿ, ಅವ್ರಿಗೂ ಬಟ್ಟೆ ಕೊಡಿ, ಅವ್ರಿಗೂ ಒಂದೊಂದಿಷ್ಟು ದುಡ್ಡು ಕೊಡಿ. ನೀವೇನು ಯೋಚನೆ ಮಾಡಬೇಡಿ, ಅದೆಷ್ಟು ಆಗಲಿ ಆಯ್ತು. ಅವ್ರಿಗೂ ಒಂದೊಂದು 500 500 ರೂಪಾಯಿ ಕೊಡಿ. ಅವರು ಅಚ್ಚುಕಟ್ಟಾಗಿ ಹೋಗಿ ಹಬ್ಬ ಮಾಡಲಿ ಅಚ್ಚುಕಟ್ಟಾಗಿ. ಅವ್ರಿಗೂ ಒಂದು 500 500 ರೂಪಾಯಿ ಕೊಡಿ, ಇವ್ರಿಗೂ ಒಂದು 500 500 ರೂಪಾಯಿ ಕೊಡಿ, ಬಟ್ಟೆ ಕೊಡಿ. ಇನ್ನು ಅದು ಎಷ್ಟಾಗಲಿ ನೀವೇನು ಹೆದರಬೇಡಿ, ಆ ಕನ ಕೊಡಿ. ಪಾಪ ಅವರಿಲ್ಲದೆ ಇದ್ರೆ ನಾವು ಗೌರವವನ್ನು ಕಾಪಾಡೋಕ್ಕಾಗೋದಿಲ್ಲ. ಆಮೇಲೆ ಇದನ್ನ ಮಾಡೋಣ, ಅವ್ರ ಮನಸ್ಸನ್ನ ಪ್ರೀತಿಯಿಂದ ಗೆಲ್ಲಬೇಕು. ಮೊನ್ನೆ ದಿವಸ ಆ ಪೆರೇಡ್ ಮೈದಾನದಲ್ಲಿ ಅವ್ರು ಓದ್ತಾ ಇದ್ದಂಥ ದಾಟಿ ಆ ಶಿಸ್ತು ಪೊಲೀಸ್ನವರು ಹೋಗ್ತಿರ್ಲಿಲ್ಲ. ಆ ಮುಂದ್ಗಡೆ ಹೋಗ್ತದ್ನಲ್ಲ ಮನುಷ್ಯ, ಅದು ಹೆಂಗ್ ಓದ್ತಾ ಇದ್ದ ಅಂದ್ರೆ ಎಲ್ಲಿ ಕಲ್ತದ್ದ ಗೊತ್ತಿಲ್ಲ. ಅವನು ಯಾರೋ ನನ್ನ ನೋಡಿಲ್ಲ. ಅವನು ಯಾರು? ವೆಂಕಟೇಶ್ನ? ಹಾ, ಹ್ಞೂ ಕಣೆ, ಬೇಷ್. ಹಾ, ಹೆಂಗೆ ಹೆಂಗ್ ಹಾಕ್ತಾ ಇದ್ದ ಕಾಲ ಅಂತ ಎಲ್ಲಿ ಕಲ್ತು ಬಂದ ಇವನು ಅಂತೇಳಿ ನಾನು ಬಹಳ ಆಶ್ಚರ್ಯಪಟ್ಟೆ. ಆ ಹಿಂದ್ಗಡೆಯಿಂದ ಮಹಿಳೆಯರು ಹೆಂಗ್ ಕಾಲ ಹಾಕ್ತಾ ಇದ್ರು ಅದನ್ನು ನೋಡಿದ್ರೆ ಈ ತರ ಮುಂದೆ ಬರಬೇಕು. ಇನ್ನೂ ನೀವು ಸಾಂಸ್ಕೃತಿಕ ನೀವೇ ಒಂದು ದಿನಾಚರಣೆ ಮಾಡಿ, ನಗರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂತಲೇ ಒಂದು ಸಿಡಿ, ಅವ್ರು ಏನೇನು ಡ್ಯಾನ್ಸ್ ಮಾಡ್ತಾರ ಮಾಡ್ಲಿ, ಗೀತೆ ಹೇಳ್ತಾರ ಹೇಳಲಿ, ಅವ್ರು ಏನೇನು ಮಾಡ್ತಾರೆ ಅದೆಲ್ಲ ಹಾಡ್ಲಿ, ಕುತ್ಕೊಂಡು ನೋಡೋಣ, ನಾವು ಕುತ್ಕೊಂಡು ನೋಡೋಣ, ಅವ್ರಿಗೆ ಅವಕಾಶ ಮಾಡಿಕೊಡ್. ಯಾಕೆ ಅಂದ್ರೆ ಬೆಳಗ್ಗಿಂದ ಕಸನ ಇದನ್ನ ಏನೇನಿರುತ್ತೋ ಅದೆಲ್ಲ ಬಾಚಿ ಮನುಷ್ಯನಲ್ಲಿ ಇದಿರುತ್ತೆ. ಅದನ್ನ ಫ್ರೀ ಮಾಡ್ಕೋಬೇಕು ಅಂತಂದ್ರೆ ಇವರಿಗೆ ನಾವು ಉತ್ತೇಜನ ಕೊಟ್ಟು, ನಾವು ನಿಮ್ಮ ಸಮಕಾಲೀನರು, ನಿಮ್ ಜೊತೆ ನಾವು ಇದೀವಿ, ನೀವು ಹೆದರ್ಬೇಡಿ ಅನ್ನತಕ್ಕಂಥ ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಮಾನಸಿಕವಾಗಿ ಅವರನ್ನ ತಯಾರು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಿ, ಪೌರ ಕಾರ್ಮಿಕರಿಗೆ ನಿವೇಶನ ಹಿಂದೆ ಮಂಜೂರಾಗಿರ್ತಕ್ಕಂಥ ನಿವೇಶನ ತಹಸೀಲ್ದಾರರು ನನ್ನ ಜೊತೆ ಮಾತನಾಡಿದ್ದಾರೆ. ಆ ಮಾತನಾಡಿರ್ತಕ್ಕಂಥ ನಿವೇಶನ ಬೆಟ್ಟ ಗುಡ್ಡಗಳಿಂದ ಕೂಡಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆದರೆ ಗೀಜಿಹಳ್ಳಿ ಹತ್ರ ಆಗಲ್ಲ, ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ನೀವು ಹೋಗ್ಬೇಡಿ, 5 ಕಿಲೋಮೀಟರ್ ಆಗುತ್ತೆ ಟೌನಿಗೆ. ನಿಮ್ಗೆ ಇಲ್ಲೇ ಜಾಗನ ಈಗ 1 ಎಕರೆ ಕೊಟ್ಟಿದ್ದೀವಿ, 2 ಎಕರೆ, ಇನ್ನೂ ನಾನು 3 ಎಕರೆ ಇಲ್ಲದ್ರೆ 4 ಎಕರೆ ಅಲ್ಲಿ ಅದನ್ನೆಲ್ಲ ನಗರಸಭೆಯಿಂದ ಮಟ್ಟ ಮಾಡಿಸಿ ಹೈ ಕ್ಲಾಸ್ ಜಾಗ, ಎತ್ತರವಾದ ಪ್ರದೇಶ, ನಿಮಗೆ ಅಂಥ ಜಾಗ ಅಲ್ಲಿ ಗೀಜೆಹಳ್ಳಿಯಲ್ಲೆಲ್ಲ ಸರಿಯಿಲ್ಲ, ಅಲ್ಲೆಲ್ಲ ಜೈಲ್ ಬರುತ್ತೆ, ಅಲ್ಲೆಲ್ಲ ಈ ಜಡ್ಜಸ್ ಕ್ವಾರ್ಟರ್ಸ್ ಬರ್ತವೆ. ನೀವು ಅಲ್ಲಿ ಏನೋ ನಿಮ್ಮ ದಿನನಿತ್ಯದಲ್ಲಿ ನೀವೇನೋ ಮಾಡ್ತಾ ಇರ್ತೀರಿ, ಅದು ಅವರೆಲ್ಲ ಒಂಥರ ಇದಾಗೋದು ಬೇಡ. ಅಲ್ಲಿ ಜಡ್ಜಸ್ಗಳಿಗೆ ಕೊಟ್ಬಿಟ್ಟಿದೀವಿ, ಅಲ್ಲಿ ಪೂರ ಜಡ್ಜಸ್ ಕ್ವಾರ್ಟರ್ಸಿಗೆ ಕೊಟ್ಟಿದ್ದೀವಿ. ಅದರಿಂದ ಅಲ್ಲಿ ಬೇಡ, ನೀವು ಇದೇ ಜಾಗದಲ್ಲಿ ಇರಿ. ಇನ್ನೂ 3 ಎಕರೆ ಮಾಡ್ಕೊಡ್ತೀವಿ, ಎಲ್ಲರಿಗೂ ಒಂದೊಂದು ಸೈಟ್ ಕೊಡ್ತೀವಿ. ಸಾಧ್ಯವಾದ್ರೆ ಆ ನಗರಸಭೆಯ ಮನೆಗಳನ್ನ ಕಟ್ಟೋದಂಥ ವ್ಯವಸ್ಥೆ ಬಂದ್ರೆ ನಿಮಗೆ ಮನೆಗಳನ್ನು ಕಟ್ಕೊಡುವಂಥ ಕೆಲಸನ ನಾವು ಮಾಡೋಣ. ಅದರಿಂದ ನೀವು ಇಲ್ಲೇ ಇದೇ ಜಾಗದಲ್ಲಿ ನೋಡಿ ಸರ್, ತಹಸೀಲ್ದಾರ್ ಕರ್ಕೊಂಬಂದು ಜಲ್ದಿ ಜಲ್ದಿ ಅದನ್ನ ಮಂಜೂರಾತಿ ತಗೊಂಡು ನೀವು ಮಂಜೂರ ಕಳಿಸ್ಕೊಡಿ. ರೆಕಾರ್ಡ್ನ ತಹಸೀಲ್ದಾರ್ ಕಳಿಸ್ಕೊಟ್ರೆ ನಾನು DCಗೆ ಹೇಳಿ ಮಂಜೂರು ಮಾಡಿಸ್ಕೊಡ್ತೀನಿ. ಮಾಡಿಸ್ಕೊಡ್ತೀನಿ. ಅದು ಏನಾದ್ರು ಸರ್ಕಾರಕ್ಕೆ ಹೋಗ್ಬೇಕು ಅಂದ್ರೆ ಸರ್ಕಾರದಿಂದಲೂ ನಾನು ಮಂಜೂರು ಮಾಡಿಸ್ಕೊಡ್ತೀನಿ. ಸಾಕು, DC ಅವ್ರಿಗೆ ಹೇಳಿ ನಾನು ಮಂಜೂರು ಮಾಡಿಸ್ಕೊಡ್ತೀನಿ. ಅದನ್ನ ಆ ಒಂದು ನಗರಸಭೆಯಲ್ಲಿ ಸೇರಿಸಿ, ಇವ್ರಿಗಿಲ್ಲದೇನು ದುಡ್ಡೆಲ್ಲ ಸೇರಿಸಿ ಆ ಬುಲ್ಡೋಜರ್ ಒಂದು JCBನೋ ಇಟಾಚಿನೋ ತಂದು ಎಲ್ಲನೂ ಮಟ್ಟ ಮಾಡಿ ಕ್ಲೀನಾಗಿ ಅವರಿಗೆ ಗಟ್ಟಿಯಾದ ಪ್ರದೇಶದಲ್ಲಿ ಒಳ್ಳೆ ಎತ್ತರವಾದ ಸ್ಥಳದಲ್ಲಿದೆ ಅದು. ಅರಸೀಕೆರೆಗೆ ಬಹಳ ಒಳ್ಳೆ ಜಾಗದಲ್ಲಿದೆ. ಅಂತ ಜಾಗ ನಿಮಗೆ ಸಿಕ್ಕಲ್ಲ. ಗೀಜೆಹಳ್ಳಿ ಹತ್ರ ಇನ್ನೂ 10 ವರ್ಷ ಹೋದ್ರೂ ಅಲ್ಲಿ ಮನೆ ಕಟ್ಟೋ ಸ್ಥಿತಿ ಬರಲ್ಲ. ಅದರಿಂದ ಅಲ್ಲೆಲ್ಲ ಜಡ್ಜ್ ಕ್ವಾರ್ಟರ್ಸು, ತರಕಾರಿ ಮಾರ್ಕೆಟು, ಹಾಲಿನ ಡೈರಿ ಅವೆಲ್ಲ ಬಂದಿದ್ದಾವೆ. ಅಲ್ಲಿ ಬೇಡ. ಮಶಾಣ ಇದ್ದಾವೆ, 4 ಮಶಾಣ ಇದ್ದಾವೆ, ಬೇಡ ಅಲ್ಲಿ. ಅದರಿಂದ ದಯವಿಟ್ಟು ನೀವು ಇಲ್ಲೇನೆ ಮಾಡಿಕೊಡುವಂಥ ಕೆಲಸನ ಮಾಡಿ. ಅದನ್ನು ಇನ್ನೊಂದು ತಿಂಗಳೊಳಗಡೆನೆ ಅವ್ರಿಗೆ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆನ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಅದ್ರ ಬಗ್ಗೆ.